ಹಳೆ ದ್ವೇಷವನ್ನ ಇಟ್ಟುಕೊಂಡು ನಮಗೆ ನಿರಂತರ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಗಾಳಿಪೂಜೆ ನಿವಾಸಿಗಳಾದ ಯಶೋಧ ಹಾಗೂ ನಾಗೇಶ್ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ತೆರಳಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಯಶೋಧ ಹಾಗೂ ನಾಗೇಶ್ ಅವರು, ನಾವು ಮೂಲತಃ ಗಾಳಿಪೂಜೆ ನಿವಾಸಿಯಾಗಿದ್ದು, ಈ ಹಿಂದೆ ಇದೇ ಗ್ರಾಮದ ವಾಸಿಯಾದ ವಾಸುಬಿನ್ ಅಮ್ಮು ಇವರು ಗ್ರಾಮ ಪಂಚಾಯಿತಿಯಲ್ಲಿ ಸ್ಪರ್ಧಿಸಿದಾಗ ನಾನು ವಾಸು ಅವರಿಗೆ ಓಟು ಹಾಕಲಿಲ್ಲ ಎಂಬ ಕಾರಣಕ್ಕೆ ಹಾಗೂ ಈ ಹಿಂದೆ ದೇವಸ್ಥಾನದ ವಿಚಾರವಾಗಿ ನನ್ನ ಮೇಲೆ ನಮ್ಮ ಕುಟುಂಬದವರ ಮೇಲೆ ದ್ವೇಷ ಸಾಧಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಸಮಸ್ಯೆ ಆಗಿದೆ.
ಸಮಸ್ಯೆ ಸಂಘದಲ್ಲಿ ಸಾಲ ತಗೊಂಡಿವಿ ಸಹ, ನಾವು ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದೀವಿ. ಆದ್ರೂ ಇವನು ಯುಡ್ಡಿ ಬದ್ದವ್ರನ್ನೆಲ್ಲ ಕರ್ಕೊಂಬಂದು ಮನೆ ಹತ್ರ ಬಂದು ಆ ಮನೆನೇ ಊರೇ ಬಿಟ್ಟು ಬಂದಿದ್ದೀವಿ ನಾವು. ನಾವು ಇವ್ರನ್ನ ಮನೇಲಿ ಬಿಟ್ಟು ಬಂದಿದ್ದೀವಿ. ಆದ್ರೂ ಎಲ್ಲ ಸೇರ್ಕೊಂಡು ಜನಗಳೆಲ್ಲ ಸೇರ್ಕೊಂಡು ಮನೆ ಒಳಗೆ ನುಗ್ಗಿ ಹಿಂದ್ಗಡೆ ಬಾಗಿಲು ಓಪನ್ ಮಾಡಿದ್ದಾರೆ.
ಬಾಗಿಲೆಲ್ಲ ಒಡೆದು ಒಂದು
ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವನು, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಹೋಗಿ ತಗೊಂಡಿಲ್ಲ, ಅವರು ತಗೊಂಡಿಲ್ಲ.
ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು.
ಅವ್ರಿಗೇನು ಸಮಾಧಾನ ಮಾಡಿ ಇವ್ರೂ ಸಮಾಧಾನ ಮಾಡಿದ್ದಾರೆ. ಆಯ್ತು ಅಂತ ಬಿಡ್ಬೋದಿತ್ತು. ಆದರೆ ಮತ್ತೆ ನಮ್ಮನ್ನ ಇಲ್ಲಿ ನಾವು ಇಲ್ಲಿ ಬೇರೆ ಮನೆ ಬಾಡಿಗೆ ಮನೇಲಿ ಇದ್ದೀವಿ.
ಒಂದು 50-60 ಜನ
ಆ ಊರೇ ಬಿಟ್ಟು ಬಾಡಿಗೆ ಮನೇಲಿ ಇದ್ದೀವಿ ಸರ್. ಅಲ್ಲಿ ಬಂದು ಪೊಲೀಸ್ನವರು ಕರ್ಕೊಂಬಂದು ಬಿಟ್ಟು ಮನೆ ತೋರಿಸಿ ಹೋಗ್ತಾ ಇದ್ದಾನೆ ಸರ್. ಅವನಿಗೂ ನಮಗೂ ಸಂಬಂಧ ಇಲ್ಲ. ನಾವು ತಗೊಂಡಿದ್ದವ್ರಿಗೆ ನಾವು ಕೊಡ್ತೀವಿ ಅಂತಲೇ ಹೇಳಿದ್ದೀವಿ. ಇವಾಗೆಲ್ಲ ನಾಳೆ ಕೊಡ್ತೀವಿ ನಾವು. ನಾವು ಕಷ್ಟದಲ್ಲಿ ಬೀದಿಗೆ ಬಂದು ಆಗಿದೆ, ನಾವು ಕೊಡ್ತಾ ಇದ್ದೀವಿ. ಮನೆ ಬೇರೆ ಇದಕ್ಕೆ ಬಿಟ್ಟಿದ್ದೀವಿ ನಾವು, ಸೇಲಿಗೆ ಇಟ್ಟಿದ್ದೀವಿ.
ಸೇಲಿಗೆ ಇಟ್ಟಿದ್ದೀವಿ.
ಅವ್ರು ದುಡ್ಡು ಕೊಡ್ಬೇಕಂತಲೇ ನಾವು ಸೇಲಿಗೆ ಇಟ್ಟಿದ್ದು. ನಾವು ಬೀದಿಯಲ್ಲಿ ಬಂದು ಮೂರು ಮಕ್ಕಳನ್ನ ಕರ್ಕೊಂಬಂದು ಬೀದಿಯಲ್ಲಿ ಜೀವನ ಮಾಡಿದ್ರು ಅವ್ರ ದುಡ್ಡು ನಾನು ಒಂದು ಸಂಘದಲ್ಲಿ ಅವ್ರು ಹೇಳ್ತಾ ಇರೋದು ಒಬ್ಬರ ಹತ್ರ 80,000 ತಗೊಂಡಿದ್ದೀವಿ ಕನ್ಯಾ ಸಂಘ ಅಂತ. ಅದರಲ್ಲಿ ಅರ್ಧ ಕಟ್ಟಿದ್ದೀವಿ ನಾವು. ಇನ್ನು ಮುಂದೆ ನಿನ್ನೆ ಏನು ಹೇಳಿದ್ದಾರೆ, ಅರ್ಧ ನನಗೆ 30,000 ಕೊಟ್ಬಿಡಿ, ಆಯಿತು ಕೊಡ್ತೀವಿ ನೀವು 30,000, ಅದು ಉಳ್ದಿದ್ದ ಅಮೌಂಟ್ ನೀವು ಕಟ್ಕೊಂಡು ಹೋಗಿ ಅಂತ. ಅದಕ್ಕೂ ಓಕೆ ಅಂದಿದ್ವಿ, ನಾವು ಕಟ್ಕೊಂಡು ಹೋಗ್ತೀವಿ ಸಹ ಅಂತ ಹೇಳಿದ್ವಿ. ನಿನ್ನೆ ಪೊಲೀಸಲ್ಲಿ ಸ್ಟೇಷನಲ್ಲಿ ಹೇಳಿದ್ವಿ ನಾವು ಕಟ್ಕೊಂಡು ಹೋಗ್ತೀವಿ ಅಂತ.
ಇನ್ನೊಂದು ಹೆಂಗಸು
ಇನ್ನೊಂದು ಅವ್ರು ಕೊಟ್ಟಿದ್ದು 40,000. 40,000ದಲ್ಲಿ ಇವ್ರು ಚಕ್ರ ಬಡ್ಡಿ ಹಾಕಿ ಇವರು ವಾಸಣ್ಣವರು ಬಡ್ಡಿಗೆ ಬಡ್ಡಿ ಸೇರಿಸ್ಬಿಟ್ಟು ಅಲ್ಲಿ ಕಂಪ್ಲೇಂಟಲ್ಲಿ ಬರ್ದಿದ್ದಾರೆ ಸರ್. 2 ತಿಂಗಳಿಗೆ ಕೊಡಿ ಅಂದರೆ ನಾನು ಎಲ್ಲಿ 2 ತಿಂಗಳಿಗೆ ಎಲ್ಲಿ ಹೋಗಿ ಫುಲ್ಲು ಕೊಡಿ, ಬಡ್ಡಿ ಸೇರಿಸಿ 80,000 ಏನೋ ಕೇಳ್ತಾ ಇದ್ವಿ.
ಒಂದೇ ಸಲ
ತಿಂಗಳು ತಿಂಗಳೇ ಕಟ್ತಾ ಇದ್ವು ನಾವು, ಕಟ್ತಾ ಇದ್ದು.
ನಾವು ಕಟ್ತೀವಿ, ಊರಲ್ಲಿ ಇರ್ಬೇಕಾದ್ರೆ ಕಟ್ಟ ಬಡ್ಡಿ ಜಾಸ್ತಿ ಮಾಡಿದ್ದಾರೆ.
ಬಡ್ಡಿ ಜಾಸ್ತಿ ಮಾಡಿದ್ದಾರೆ. ಯಾವ ಸಂಘದಲ್ಲಿನೂ ಬಡ್ಡಿ ಕಟ್ ಮಾಡೇ ಕೊಡೋದು ಎಲ್ಲ.
ಮತ್ತೆ ನಾವು 15,000 ಕಟ್ಟಿದ್ದೀವಿ ಫಸ್ಟೇ.
ನಾನು ಇದ್ದೆ ಸಂಘದಲ್ಲಿ, ಅದು ಹಳೇದು ಎಲ್ಲ ಕಟ್ ಮಾಡಿ ಬಡ್ಡಿ ಅವರು ಇದಲ್ಲ.
ಅವ್ರದ್ದು ಹಳೆ ಬಾಕಿನೂ 15,000 ಕಟ್ ಮಾಡಿ
ನಾವು ಎಷ್ಟು 2 ವರ್ಷ ಕೊಟ್ಟಿರ್ತಾರೆ, 2 ವರ್ಷ ಕಂತು ಕಟ್ಟಿದ್ರೆ ಅದು ಮುಗ್ದು ಹೋಯ್ತು.
ಬಡ್ಡಿ ಕೇಳಲ್ಲ, ಬಡ್ಡಿ ಎಲ್ಲ ಮುರ್ದೇ ಕೊಡ.
ಇದೇ ಕಾರಣ ನಾನು ನನ್ನ ಊರಾದ ಗಾಳಿ ಪೂಜೆಯನ್ನು ಸಹ ಬಿಟ್ಟು ಬಂದು ಕಲ್ದೊಡ್ಡಿಯಲ್ಲಿ ವಾಸವಾಗಿದ್ದೇನೆ. ನಾನು ಕಲ್ದೊಡ್ಡಿಯಲ್ಲಿ ವಾಸವಾಗಿದ್ದೇನೆ ಎಂಬ ಮಾಹಿತಿಯನ್ನು ಹೇಗೋ ತಿಳಿದುಕೊಂಡು ನಮ್ಮ ಮನೆಗೆ ಬಂದು ನಿನ್ನನ್ನು ಮತ್ತು ನಿನ್ನ ಸಂಸಾರವನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಇವರ ಜೊತೆಗೆ ದಲಿತ ಸಂಘರ್ಷ ಸಮಿತಿ ಮರ್ಲೆ ಅಣ್ಣಯ್ಯ ಕೂಡ ಬಂದು ನನ್ನ ಗಂಡನಿಗೆ ಅವಾಚ್ಯವಾಗಿ ನಿಂದಿಸಿ ಹೀಯಾಳಿಸಿದ್ದಾರೆ ಎಂದು ದೂರಿದ್ದಾರೆ.
ನೀನು ಸಂಡ ಅಂತ ಕರೆದ ಸರ್.
ಯಾರದು?
ಅಣ್ಣಯ್ಯ DSS ಯಾರ ಮೆಂಬರ್ ಅಂತ, ಅವನಿಗೂ ನಮಗೆ ಪರಿಚಯನೇ ಇಲ್ಲ.
ಯಾರು?
ಪರಿಚಯನೇ ಇಲ್ಲ. ಇವರು ವಾಸವನ್ನೇ ಕರ್ಕೊಂಬಂದ್ರು.
ಅದರಿಂದ ವಾಸು ಕರ್ಕೊಬಂದು ನಮಗೆ ಸಂಡ ಅಂತ ಕರೀತಾ ಇದ್ದಾನೆ. ಅಲ್ಲ ಕಣ, ನೀನು ಸಂಡ, ನೀನು ಹಿಂಗೆ ದುಡ್ಡೆಲ್ಲ ಕಟ್ಟೋಕ್ಕಾಗಲ್ಲ, ಹೌದು ಹೆಣ್ಮಕ್ಳು ದುಡ್ಡೆಲ್ಲ ತಗೊಂಡಿದ್ಯಾ ಹಂಗೆ ಹಿಂಗೆ ಅಂತ ಸುಮಾರು ಜೋರು ಮಾಡ್ದ.
ಹ್ಮ್.
ಅದಕ್ಕೆ ನಾವು ಅವನಿಗೆ ನಿನಗೂ ನಮಗೂ ಸಂಬಂಧ ಇಲ್ಲಲ್ಲ ಅಂತ ಹೇಳ್ದು. ಆದ್ರೂ ಅವನು ಹಂಗೆ ಬೈತಾ ಇದ್ದಾನೆ. ಹಂಗೆ ಬೈಬೋದಾ?
ಟಾರ್ಚರ್ ಕೊಡ್ತಿದ್ವಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದರಿಂದ
ನಿನ್ನೆ ಬರೋಕ್ಕೆ
ಹ್ಮ್.
ನಿನ್ನೆ ಬರೋಕ್ಕೆ ಹೋಗಿ ಅಲ್ಲಿ ತೀರ್ಮಾನ ಆಗಿದೆ.
ನಾಳೆ ನಾಳೆ
ಇವನು ಮತ್ತೇನು ಬಡ್ಡಿ ಹಾಕಿ ಬೇರೆಯವ್ರ ಕೈಲಿ ಇಲ್ಲ ಬಡ್ಡಿ ಕಮ್ಮಿ ಆಯ್ತು ಅವರು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ.
ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಅಂದರೆ ನಾನು ಕಟ್ಟಬೇಕಂದ್ರೆ ನಾನು ಕಟ್ಟೋಕ್ಕಾಗಲ್ಲ ಸರ್ ನನಗೆ.
ಯಾವಾಗ ಕೊಡ್ತೀರಾ? ಒಂದು ತಿಂಗಳೆಲ್ಲ ಕಟ್ಟಬೇಕು ಅಂತಾರೆ. ಎಲ್ಲಿಂದ ಕಟ್ಟೋದು ನಾವು? ದುಡ್ಡು ಕಟ್ಟಬೇಕು ಅಂತ ಕಟ್ಟಬೇಕು.
ಇದೀವಿ ನಾವು.
ನಾವು ಹೇಳಿದ್ದೇವೆ ಅವ್ರ ಹತ್ರ, ಅವರು ಓಕೆ ಅಂತ ಹೇಳ್ತಾರೆ, ಇವನು ಬಿಡ್ತಾ ಇಲ್ಲ.
ಹಾಂ, ಇವರಿಗೆ ನಮಗೆ ಏನು ಸಂಬಂಧ ಇಲ್ಲ, ಯಾಕೆ ಬರಬೇಕು?
ಇವನಿಗೂ ನಮಗೆ ಸಂಬಂಧನೇ ಇಲ್ಲ. ಇವನು ಯಾರ ಏನೋ ಫಸ್ಟ್ ಒಂದ್ಸಲ ಇಡೀ ಒಂದು 50-60 ಜನನ ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಂಡು, ಒಂದು 4 ಗಾಡಿ ಇದೆ, TT ಗಾಡಿ, ತೂಫಾನು ಮತ್ತು 2 ಟಾಟಾ ಸುಮೋ, ಅದರಲ್ಲೆಲ್ಲ ಜನ ಕರ್ಕೊಬಂದು ನಮ್ಮದು
ಹ್ಮ್. ಹ್ಮ್.
ಹಾಂ, ಫುಲ್ಲು ಕರ್ಕೊಂಬಂದಿದ್ದಾರೆ, ಕಿಟಿಕಿ ಎಲ್ಲ ಹೊಡೆದಾಕಿದ್ದಾರೆ ಸರ್.
ಮರ್ಯಾದೆ ತೆಗೆದಿದ್ದಾನೆ. ಮರ್ಯಾದೆ ತೆಗೆದು ನಮಗೆ ಕಿಟಿಗೆಲ್ಲ ಹೊಡೆದಾಕಿದ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ಹಿಂದ್ಗಡೆ
ಹ್ಮ್.
ಹಂಗೆಲ್ಲ ಮಾಡಿದ್ದೇನೆ.
ಇಡೀ ಸಂಘದವ್ರನ್ನ ಕರ್ಕೊಂಬಂದು ಒಬ್ಬರು ಇವನು ನಾವು.
ಹಂಗಾಗಿ ದಯವಿಟ್ಟು ನನಗೆ ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. SP ಆಫೀಸಿಗೆ ಬಂದಿದ್ದೀವಿ, ಅದರಿಂದ ಬಗೆಹರಿಸ್ಕೊಡಿ.
ಇವರು ನಮಗೆ ನಿತ್ಯ ಚಿತ್ರಹಿಂಸೆ ನೀಡುತ್ತಿದ್ದಾರೆ. ಇವರ ಈ ಹಿಂಸೆ ತಾಳಲಾರದೆ ನಾವು ಜಿಲ್ಲಾ ಪೊಲೀಸ್ ಕಚೇರಿಗೆ ಆಗಮಿಸಿದ್ದು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡುವುದರ ಜೊತೆಗೆ ನಮಗೆ ರಕ್ಷಣೆ ನೀಡಬೇಕು ಎಂದು ಮನವಿ ಮಾಡಿದರು.